ಹೇಳ್ಯಾನ. ಹದಿನೆಂಟು ಅಧ್ಯಾಯ ಹೇಳ್ಯಾನ. ದೇವಿ ಮಹಾತ್ಮೆ ಅಂತಕ್ಕಂಥದ್ದು ಇಲ್ಲಿ ಎಲ್ಲಾ ಗುರುತದ ಕಾರವಾರದಾಗ. ಆ ಯಾರು ಯಾವ ದಿನ ಮನ್ಕೋತಾಳ ನಿದ್ದಿದ ಕೇಳಿನ ತಿಳಿಯಾನ. ಒಂಬತ್ತು ದಿನ ಯಾಕೆ ನಿಂದಿರ್ತಾಳ ಮತ್ತು ಒಂಬತ್ತನೇ ದಿನಕ್ಕೆ ಯಾಕೆ ಹೋಗಿ ಮನ್ಕೋತಾಳ, ಮುಂದೆ ಬಂದು ಯಾವಾಗ ಹೇಳ್ತಾಳ, ಯಾರು ಎಬ್ಬಿಸ್ತಾರ ಅಂತ ಪ್ರಶ್ನೆ ನನಗೆ ಕೇಳ್ಯಾನ. ಈಗ ಬಂದು ಏನ್ ಹೇಳತ್ತಾನ, ನಿಂತಿದ್ ಯಾವಾಗ ಇದನ್ನ ಯಾರು ಹೇಳ್ತಾರ ಅಂತ ಕೇಳ್ತಾನ. ಉಡದ ನಾಲಿಗೆ ಉಡಕಿಡಕ್ ಹುಟ್ಟಿದೆ ಬೀರಪ್ಪ ಮಾಸ್ತರ. ಮಾತಾಡೋ ಮಾತ ಇಲ್ಲಿ ರೆಕಾರ್ಡಿಂಗ್ ದಾಗ ತೆಗೆದು ತೋರಿಸ್ತೀನಿ ಸರ್. ನೀವು ಒಂಬತ್ತು ದಿನ ಯಾಕೆ ನಿಂತಾರ ಅಂತ ಹೇಳತ್ತ ಕೇಳಿದ್ರ, ಇತ್ತ ಕೇಳಿದ್ರ, ಮುಗಿಸಿದ್ರ ರೊಕ್ಕ ಬಿಟ್ಟು ಹೋಗ್ಲಿಕ್ಕಂದ್ರೆ ಶಿವನಿಗೆ ಕೆಂಚು ಮಾಸ್ತರ್ ಅಂತ ಕರಿಬೇಡ.
ಏ ಕೆಂಚು ಮಾಸ್ತರ, ಮೊದಲು ನಾ ಮಾತಾಡಿ ತಿಳ್ಕೊಲಿ.
ಒಂಬತ್ತು ದಿನಕ್ಕ ನೀ ಮಾತಾಡೋದು,
ನಾ ಮಾತಾಡಿದೇನದ ಒಂಬತ್ತು ದಿನ ನವರಾತ್ರಿ ಯಾಕೆ ಆಗ್ಯದ ಅಂತ ಹೇಳಿ ನನಗ ಮೊದಲು ಕೇಳಿ. ಹಿನ್ನೆಲೆ ಹೇಳತ್ತೆ ನಾನು, ಹಿನ್ನೆಲೆ ಸಾರಾಂಶ ರೂಪದಾಗ ಹೇಳತ್ತೆ ನನಗ.
ನೀ ಮಾಡಿದ ಪ್ರಶ್ನೆ ಮಾತಾಡಕ ಈಗ
ನಾನು ನಾ ಏನ್ ಹೇಳಿನ ಮೊದಲ ತಿಳ್ಕೊ. ಈ ಪ್ರಶ್ನೆ ಒಂದೇ ಪ್ರಶ್ನೆ ಸಾರಾಂಶ ಹೇಳ್ಕೊತ್ ಬಾ, ನೀ ಬಿಟ್ಟಿದ್ ನಾ ಹೇಳ್ತೀನಿ ಅಂತೇಳಿ ತೆಗಿ ರೆಕಾರ್ಡಿಂಗ್.
ಸ್ವಲ್ಪ ಲಕ್ಷ ಕೊಟ್ಟ ಲಕ್ಷ ಕೊಟ್ಟು ಕೇಳಿಲ್ಲ ಮಾತಾಡ್ತಾನ. ಗಬಿ ಗಬಿ ಗುಬಿ ಮಾಡಿದ್ರ ದೈವಕ್ಕೆ ಗದ್ದಲ ಹಿಡಿಸ್ಬೇಡ.
ಮೊದಲ್ ರೆಕಾರ್ಡಿಂಗ್ ತೆಗಿಯದನ, ಮೊದಲ್ ರೆಕಾರ್ಡಿಂಗ್ ತೆಗಿಯದನ,
ಅಂದ್ರೆ ದೇವ್ರಿದ್ದಂಗ, ದೈವ
ಮೊದಲ್ ರೆಕಾರ್ಡಿಂಗ್ ತೋರ್ಸದನ.
ದೈವ ಅಂದ್ರೆ ದೇವ್ರ ಇದ್ದಂಗ, ದೈವಕ್ಕೆ ಎರಡು ಮಕ್ಳಿದ್ದಂಗ. ಯಾವ ಎಟ್ಟು ಗಡಿಗೆ ಸುಟ್ಟದ ಇಲ್ಲಿ ಗೊತ್ತಾತ ಸಭದಾಗ ನಿಮ್ ನಿಮ್ಮ ಬುಕ್ಕ ನೀವು ತಂದು ಟೇಜಿಗೆ ತೋರಿಸಿ ಬಿಡ್ರಿ. ಯಾಕ್ರಿ ಯಾವ ಗಡಿಗೆ ಸುಟ್ಟ ಆ ರೆಕಾರ್ಡಿಂಗ್ ತೋರ್ಸ ಮತ್ತ ಬುಕ್ಕ ತಗೊಂಬರ್ರಿ.
ಏ ರೆಕಾರ್ಡಿಂಗ್ ಮೊದಲು ತೋರ್ಸಲ್ಲ, ರೆಕಾರ್ಡಿಂಗ್ ತೋರ್ಸ. ಹುಡುಗನಾರಿಗೆ ಅವಂದದ, ಹುಡುಗನಾರಿಗೆ ಅವಂದದ,
ಮನ್ಕೊಂಡವ್ರು ಯಾರು ಬಂದು ಎಬ್ಬಿಸ್ತಾರ ಅಂದ್ರ ನಗರ ಗಾಡಿಗೆ ಬಂದು ಎಬ್ಬಿಸ್ತಾನ ಅಂತ ತಿಳ್ಕೊಂಡು ಉತ್ತರ ನಾ ಹೇಳಿನಿ.
ಹುಡುಗನಾರಿಗೆ ಅವಂದದ, ಹುಡುಗನಾರ್ ನಿಂದದ. ಅದು ಮೊದಲ್ ರೆಕಾರ್ಡಿಂಗ್ ತೆಗಿ, ಮೊದಲ್ ರೆಕಾರ್ಡಿಂಗ್ ತೆಗಿಯದನ,
ಉತ್ತರ ಹೇಳ್ತಾರೆ.
ಮೊದಲ್ ರೆಕಾರ್ಡಿಂಗ್ ತೆಗಿ.
ಆ ಗಪ್ರಿ ಗಪ್ರಿ ರೆಕಾರ್ಡಿಂಗ್ ಅಂದಾರಿಲ್ರಿ. ದೈವ ದೈವ ಜಗಳ ಮಾಡಲ್ಲ, ನೀವು ಸುಮ್ ಕುಂದ್ರಿ.
ಮಾತಾಡ್ ಹಚ್ಚಿನ ಕಾರಣಾಗ
ರೆಕಾರ್ಡಿಂಗ್ ಅಂದಾರ, ರೆಕಾರ್ಡಿಂಗ್ ಕುಂದ್ರ ಕುಂದ್ರ.
ಅಲ್ರಿ, ನಾನು ಟ್ಯಾಮ್ ಇಲ್ಲ. ನೀನು ಪಳೆದ ಮಾತಾಡ ಹೇಳಕತ್ತಾರ ಕೇಳ ಮೊದಲ.
ಹಲೋ,
ಏ ಎದುರುಗಡಿ ಕೇಳ.
ಏ ಊರ ಕಬರ್ಗಾಡಿ ಮೊದಲು ಸೀದಾ ಮಾತಾಡೋದು ಕರಿ, ನೀನು ನನಗೆ ಹೇಳಬೇಡ.
ಅಲ್ಲ ಅಲ್ಲ, ಬಿಗುರಿಗಿಡ್ಡಕ್ಕ ದೀಪ ಕೊಟ್ರ ಆಸ್ತದ ಕುಂಪಿ ಮೇಲೆ ಇಟ್ಟಿದ್ದ ತಿಂತ ಬಾಬು.
ಅವ ರೆಕಾರ್ಡಿಂಗ್ ಕೇಳ್ತೀನಿ ಅಂತ ಹೇಳಿಲ್ಲ, ರೆಕಾರ್ಡಿಂಗ್ ಹಚ್ಚಲತ್ತೀನಿ ಕೇಳಿ ಅವ.
ಇಲ್ಲ ದೈವ, ಒಂದ್ ಮಾತು ಹೇಳ್ತೀನಿ. ಇಲ್ಲಿ ಈ ಈ ಈ ಸಭಾದಾಗ ನಾ ಮಾತಾಡಿನಿಲ್ಲ, ಅಲ್ಲಿ ನಡಬರಕ್ ತರುವ ನಾನು ಅವ. ತರ- ತರ-
ಹಲೋ ಹಲೋ.